ಆದರೆ ಈ ವರ್ಷ ಕಿತ್ತೂರು ಉತ್ಸವನ ಸರ್ಕಾರ ಯಾವುದೇ ಥರದ ತಯಾರಿ ಕಾಣ್ತಾ ಇಲ್ಲ.
ಆದ್ರ ಬೆಳಗಾವಿ ಜಿಲ್ಲಾಡಳಿತ ಮಾತ್ರ ಇದ್ರ ಕಡೆ ಇನ್ನೂ ಲಕ್ಷ್ಯ ಕೊಡದೇ ಇರತಕ್ಕಂಥದ್ದು ಬಹಳ ವಿಪರ್ಯಾಸದ ಸಂಗತಿ.
ಈ ಯಾವ ಮೀಟಿಂಗು ಕರೆದಿಲ್ಲ, ಯಾವ ಅಧಿಕಾರಿಗಳು ಕೂಡ್ಸಿಲ್ಲ, ಏನು ವಿಚಾರ ಏನು ಅನ್ನೋದು ಮಾಡಿಲ್ಲ. ಯಾವ ಪೂ- ಪೂರ್ವ ಸಭೆ ಅಂತ ಮಾಡ್ತಾರಲ್ಲ, ಆ ಸಭೆನ ಕರೆದಿಲ್ಲ ಇನ್ನ.
ಕಿತ್ತೂರು ಉತ್ಸವ ಪೂರ್ವಭಾವಿ ಸಭೆ ಜಿಲ್ಲಾಡಳಿತ ಇನ್ನೂರಿಗೆ ಕರೆದಿಲ್ಲ. ಸಮಯ ಬಹಳ ಕಡಿಮೆ ಇದೆ.
ಈಗ ನಮ್ಮ ಸೂರ್ ಸಂಗೊಳ್ಳಿ ರಾಯಣ್ಣ, ನಮ್ಮ ರಾಯಣ್ಣ ಅದಾನಲ್ಲ, ಅವ್ನ್ ಹೆಂಗ ಬೆಳೆದತ್ತಲ್ಲ ಹಂಗ ನಮ್ಮ ತಾಯಿ ರಾಣಿ ಚೆನ್ನಮ್ಮಂದು ಬೆಳಿಬೇಕ, ರಾಣಿ ಚೆನ್ನಮ್ಮಂದು ಬೆಳಿಬೇಕ, ರಾಣಿ ಚೆನ್ನಮ್ಮಂದು ಬೆಳಿಬೇಕ.
ಪ್ರತಿ ವರ್ಷ ಉತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಬಂತು. ಆದರೆ ಈ ವರ್ಷ ಕಿತ್ತೂರು ಉತ್ಸವವನ್ನು ಸರ್ಕಾರ ಯಾವುದೇ ಥರದ ತಯಾರಿ ಕಾಣ್ತಾ ಇಲ್ಲ. ಬಹುಶಃ ಈ ಕಿತ್ತೂರು ಉತ್ಸವವನ್ನು ಸರ್ಕಾರ ಅತ್ಯಂತ ವಿಜೃಂಭ, ಸಡಗರ, ಸಂಭ್ರಮದಿಂದ ಆಚರಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಹೀಗಾಗಿ ಇನ್ನು ಬಹುಶಃ ಕಳೆದ ಇಪ್ಪತ್ತು ದಿನಗಳ ಮಾತ್ರ ಬಾಕಿ ಇದೆ. ಸರ್ಕಾರ ಆದಷ್ಟು ಅಧಿಕಾರ ಆಗಿರ್ಬೋದು ಮತ್ತು ಸರ್ಕಾರದ ಎಲ್ಲ ರೀತಿಯಿಂದ ತಯಾರು ಮಾಡುವಂಥ ಅವಶ್ಯಕತೆ ಇದೆ. ಅದನ್ನು ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಜ್ಯೋತಿಯ ತಯಾರಾಗಿರ್ಬೋದು, ಕೋಟೆ ಆವರಣ ಸ್ವಚ್ಛತೆ ಆಗಿರ್ಬೋದು, ಊರಿನ ಸ್ವಚ್ಛತೆ ಆಗಿರ್ಬೋದು, ಇದು ಯಾವುದೂ ಕಂಡು ಬಂದಿಲ್ಲ. ಹೀಗಾಗಿ ಜನತೆ ಆ ಕಡೆ ಲಕ್ಷ್ಯನ ವಹಿಸ್ತಾ ಇದೆ. ಸರ್ಕಾರ ಆದಷ್ಟು ಬೇಗ ಅದನ್ನು ಒಂದು ಮೀಟಿಂಗನ್ನು ಕರೆದು ತಯಾರಿ ಮಾಡ್ಕೋಬೇಕಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ನಮಸ್ಕಾರ. ಕಿತ್ತೂರು ಉತ್ಸವ ಪೂರ್ವಭಾವಿ ಸಭೆ ಜಿಲ್ಲಾಡಳಿತ ಇನ್ನೂರಿಗೆ ಕರೆದಿಲ್ಲ. ಸಮಯ ಬಹಳ ಕಡಿಮೆ ಇದೆ. ಆದ್ರಿಂದ ತುರ್ತವಾಗಿ ಸಭೆಯನ್ನು ಕರೆದ ಎಲ್ಲ ಇಲಾಖೆಯವರನ್ನ ಕರೆದುಕೊಂಡು ಅತಿ ಒಂದು ಸಾರ್ವಜನಿಕರನ್ನ ಕರೆದು ಸಾರ್ವಜನಿಕರ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಅತಿ ವಿಜೃಂಭಣೆಯಿಂದ ಕಿತ್ತೂರು ಹೋದ ಸಲ ಏನ್ ಅತಿ ವಿಜೃಂಭಣೆಯಿಂದ ಆಯ್ತಲ್ಲ, ಮೊದಲ ಒಂದು ಎರಡು ತಿಂಗಳು ಮುಂಚಿತವಾಗಿ ಪೂರ್ವಭಾವಿ ಸಭೆಯನ್ನ ಮಾಡಿದ್ರು. ಆದ್ರೆ ಈ ಸಲ ಯಾಕೆ ವಿಳಂಬ ಆಗಿತ್ತು ಅದು ಗೊತ್ತಲ್ಲದಂತ ಪ್ರಶ್ನೆ. ಆದ್ರಿಂದ ದಯವಿಟ್ಟು ಸಮಯ ಅವಧಿ ಕಡಿಮೆ ಇರೋದ್ರಿಂದ ಅತಿ ತುರ್ತು ಸಭೆಯನ್ನು ಕರೆದ ಜಿಲ್ಲಾಡಳಿತದ ಅತಿ ಜ- ಜರೂರ ಸಭೆಯನ್ನು ಕರೆದ ಕಿತ್ತೂರು ಉತ್ಸವವನ್ನ ಹೋದ ವರ್ಷಕ್ಕಿಂತ ಅತಿ ವಿಜೃಂಭಣೆಯಿಂದ ಈ ವರ್ಷ ಮಾಡಲಿ ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಂಡ.
ಕಿತ್ತೂರು ಉತ್ಸವ ಬಗ್ಗೆ ಮಾತಾಡ್ಬೇಕಂದ್ರ ಮೊದಲನೇದಾಗಿ ಈ ಯಾವ ಮೀಟಿಂಗು ಕರೆದಿಲ್ಲ, ಯಾವ ಅಧಿಕಾರಿಗಳು ಕೂಡ್ಸಿಲ್ಲ, ಏನು ವಿಚಾರ ಏನು ಅನ್ನೋದು ಮಾಡಿಲ್ಲ. ಯಾವ ಪು- ಪುರಸಭೆ ಅಂತ ಮಾಡ್ತಾರಲ್ಲ, ಆ ಸಭೆನ ಕರೆದಲ್ಲ ಇನ್ನ. ಮತ್ ಯಾ ನಮ್ ಚೆನ್ನಮ್ಮ ತಾಯಿ ಹೆಸರು ಉಳಿಸ್ಬೇಕು ನಾವು ಎಲ್ಲರೂ. ಚೆನ್ನಮ್ಮ ತಾಯಿ ಅನ್ನೋದು ಬರ್ಬರ್ತಾ ಹಿಂಗ ಮಾಡ್ಕೊಂಡಾರ ಅಳಿಸಿ ಹೋಗ್ತೈತಿ ಅದ. ಆದ ಕಾರಣ ಚೆನ್ನಮ್ಮನ ಬಗ್ಗೆ ಅಟ್ ಎಲ್ಲಾರು ಅತಿ ಎಚ್ಚೆತ್ತುಕೊಂಡ ಸರಿಯಾಗಿ ಕೆಲಸ ಏನೈತಿ ಏನ್ ಅನ್ನೋದು ವರ್ಷಕ್ಕೊಮ್ಮೆ ಬರ್ತೈತಿ, ಮಾಡ್ಬೇಕು ವಿಜೃಂಭಣೆಯಿಂದ.
ಈಗಾಗಲೇ ಕಿತ್ತೂರೋತ್ಸವ ಬಹಳ ಸಮೀಪಿಸಿದ್ದು, ನಮ್ಮ ಎಲ್ಲಾ ಜನರು ಈ ಕಿತ್ತೂರೋತ್ಸವ ಬಹಳಷ್ಟು ವಿಜೃಂಭಣೆಯಿಂದ ಆಗಲಿ, ನಡೀಲಿ ಅನ್ನತಕ್ಕಂತಹ ಒಂದು ನಿರೀಕ್ಷೆ ಒಳಗದೇವಿ. ಆದ್ರ ಬೆಳಗಾವಿ ಜಿಲ್ಲಾಡಳಿತ ಮಾತ್ರ ಇದ್ರ ಕಡೆ ಇನ್ನೂ ಲಕ್ಷ್ಯ ಕೊಡದೇ ಇರತಕ್ಕಂಥದ್ದು ಬಹಳ ವಿಪರ್ಯಾಸದ ಸಂಗತಿ. ಯಾಕಂತಂದ್ರ ಕಿತ್ತೂರು ಉತ್ಸವ ಅಕ್ಟೋಬರ್ ಇಪ್ಪತ್ತ್ ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಂದು ಇದು ನಡೀತಾ ಇದೆ. ಅದರ ಅರ್ಥ ಇವತ್ತು ಮೂವತ್ತನೇ ತಾರೀಕು, ಇನ್ನು ಸುಮಾರು ಇಪ್ಪತ್ತೆರಡು ದಿನ ಬಾಕಿ ಐತಿ ಅಂತ ಹೇಳಿ ನನ್ಗನ್ನಿಸುತ್ತೆ.
ಬೇಡ್ಕೋದಂದ್ರಿ, ಈಗ ನಮ್ಮ ಸೂರ್ ಸಂಗೊಳ್ಳಿ ರಾಯಣ್ಣ, ನಮ್ಮ ರಾಯಣ್ಣ ಅದಾನಲ್ಲ, ಅವ್ನ್ ಹೆಂಗ ಬೆಳೆದತ್ತಲ್ಲ ಹಂಗ ನಮ್ಮ ತಾಯಿ ರಾಯಿ ಚೆನ್ನ ಮುಂದೆ ಬೆಳಿಬೇಕ. ಏನ್ ಬೆಳೆದತ್ತ ನಮ್ಮ ರಾಯಿ ಚೆನ್ನ ಚೆನ್ನ ಮುಂದು? ಒಂದ್ ಲೀಟರ್ ಇಂಪ್ರೂವ್ ಆಗೈತ್ರಿ. ಎಷ್ಟು ವರ್ಷ ಆತ್ರಿ? ಈಗ ನಮ್ಮ ಸೂರ್ ರಾಯಣ್ಣ ಹೆಂಗ್ ಬೆಳೀತ್ರಿ, ಹಂಗ ನಮ್ಮ ರಾಯಿ ನಮ್ ನಮ್ ಚೆನ್ನ ಮುಂದೆ ಬೆಳಿಬೇಕು. ಅದನ್ನ ಏನು ಇಂಪ್ರೂವ್ ಅನ್ನೋದೇ ಇಲ್ರಿ ಇಲ್ಲಿ.